ಕ್ಯಾಟಗರಿ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಒಂದು ಪ್ರೊಸೀಜರ್ಸ್ಗೋಸ್ಕರ. ಅದಕ್ಕೋಸ್ಕರ ನಾವು ಆಸ್ಪತ್ರೆಗಳು ಏನೇನ್ ಫೆಸಿಲಿಟೀಸ್ ಇದೆ, ನಮ್ ಜೊತೆ ಎಂಪ್ಯಾನಲ್ ಆಗೋದಕ್ಕೆ ಯಾವ ಸಮಸ್ಯೆ ಇಲ್ಲ. ನಾವು ಒಂದ್ ಆಸ್ಪತ್ರೆ ನಮ್ ಜೊತೆ ಎಂಪ್ಯಾನಲ್ ಆದ್ರೆ ಆ ಫೆಸಿಲಿಟೀಸ್ ಪ್ರಕಾರ ನಾವು ಅವ್ರಿಗೆ ದುಡ್ಡು ಕೊಟ್ಟೇ ಕೊಡ್ತೀವಿ.
ಸರ್, ಎಂಪೆನಲ್ ತಾವು ಮಾಡಿಸ್ಬೇಕು ಸರ್, ಅವ್ರು ಮಾಡಲ್ಲ.
ನಾನು ಫೋರ್ಸ್ ಆಸ್ಪತ್ರೆನ ನಾನು ಎಂಪ್ಯಾನಲ್ ಮಾಡ್ಕೊಂಡು ಫೋರ್ಸ್ ಮಾಡಕ್ಕಾಗಲ್ಲ.
ಅವರು ಖಾಸಗಿ. ಒಂದ್ ಮಿನಿಟ್ ಸರ್, ಒಂದೇ ಮಿನಿಟ್ ಸಚಿವರ.
ಆಸ್ಪತ್ರೆಯವರು ನಮ್ ಜೊತೆ ಎಂಪ್ಯಾನಲ್ ಮುಂದೆ ಬರ್ತಾರೆ, ಅವರನ್ನು ಎಂಪ್ಯಾನಲ್ ಮಾಡ್ಕೋಬಹುದು. ನೀವು ಕಡ್ಡಾಯವಾಗಿ ಎಂಪ್ಯಾನಲ್ ಮಾಡ್ಕೊಳ್ಳಿ ಅಂತ ನಾನು ಆಸ್ಪತ್ರೆಗೆ ಹೇಳಕ್ ಬರೋದಿಲ್ಲ.
ಆಗಲ್ಲ ಸಚಿವರು, ನಾನು ಕೇಳೋದು, ಒಬ್ಬ ಹೊಟ್ಟೆ ನೋವು ಆದವನು, ತಲೆನೋವು ಆದವನು, ಏನಾದವನು ಯಾವ ಆಸ್ಪತ್ರೆಗಳಂತೇಳಿ ಆ ಪೆನಲ್ ಆಗಿದೆ, ಎಂಪೆನಲ್ ಆಗಿದೆ ಅಂತೇಳಿ ನೋಡ್ಕೊಂಡು ಹೋಗಿ ಅಡ್ಮಿಟ್ ಆಗ್ಲಿಕ್ಕೆ ಆಗತ್ತಾ? ಆಕ್ಸಿಡೆಂಟ್ ಆದಾಗ ಯಾವ ಎಂಪೆನಲ್ ಅಲ್ಲಿ ಇದೆ ಅಂತೇಳಿ ನೋಡ್ಕೊಂಡು, ಅದಕ್ಕಾಗಿ ನಾನು ಹೇಳೋದು, ಎಲ್ಲಾ ಆಸ್ಪತ್ರೆಗಳಿಗೆ ಅದು ಎಂಪೆನಲ್ ಮಾಡುವಾಗ ಸರ್ಕಾರ ಕ್ರಮವನ್ನು ವಹಿಸ್ಕೊಳ್ಬೇಕು. ಇಲ್ಲ ಅಂತೇಳಿ ಆದ್ರೆ ಇವು ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ, ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತೇಳಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ.
ಓಕೆ, ಆಯ್ತು ವೇದವ್ಯಾಸ್.
ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ನಿಮ್ಮ ಈ ಸ್ಕೀಮ್
ಆತರ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಅಧ್ಯಕ್ಷ, ಒಂದ್ ನಿಮಿಷ.
ಸುಮಾರು ನಮ್ಮಲ್ಲಿ
ಅಲ್ಲ, ನಿಮ್ಮ ಈ ಯೋಜನೆ ಅಮೆರಿಕಾದಲ್ಲಿ ಕೂಡ ಇಲ್ಲ.
ಮಾನ್ಯ ಸಚಿವರೇ,
ಈಗ
592 ಆಸ್ಪತ್ರೆಗಳು ಎಂಪ್ಯಾನಲ್ ಆಗಿದ್ದಾರೆ. ಅವರ ಆಸ್ಪತ್ರೆಯಲ್ಲಿ ನಮ್ಮ ಪ್ರೊಸೀಜರ್ಸ್ ಪ್ರಕಾರ ಏನೇನೋ ಅವ್ರ ಚಿಕಿತ್ಸೆ ಕೊಡ್ಬೋದು, ನಾವು ಅದನ್ನ ನಮ್ಮ ಸ್ಕೀಮ್ ಅಡಿಯಲ್ಲಿ ಕವರ್ ಮಾಡ್ಕೊಡ್ತೀವಿ, ಆಯ್ತಾ? ಕೆಲವು ಟ್ರೀಟ್ಮೆಂಟ್ಸ್ ನಮ್ಮಲ್ಲಿ ಕವರ್ ಆಗಿಲ್ಲ, ಅದು ನಾವು ಅವ್ರಿಗೆ ಆ ಆ ಆ ಒಂದು ಟ್ರೀಟ್ಮೆಂಟ್ಸ್ಗೆ ಪ್ರೊಸೀಜರ್ಸ್ಗೆ ನಾವು ನಮ್ಮ ಒಂದು ಸ್ಕೀಮ್ ಅಡಿಯಲ್ಲಿ ಕವರ್ ಆಗಿಲ್ಲ, ಅದನ್ನ ನಾವು ಅದಕ್ಕೆ ಹಣ ಕೊಡಕ್ ಆಗೋದಿಲ್ಲ. ಅದೇ ಎಲ್ಲ ಆಸ್ಪತ್ರೆಗಳು ಯಾವ ಎಂಪ್ಯಾನಲ್ ಆಗಿದೆ ಅವರಲ್ಲಿ ಇರುವಂತ ಚಿಕಿತ್ಸೆ ಕೊಡುವಂತ ಏನೇನ್ ಫೆಸಿಲಿಟಿ ಇದೆ ಖಂಡಿತ ಕೊಡೋದಕ್ಕೆ ಯಾವುದೇ ಒಂದು ಸಮಸ್ಯೆ ಇಲ್ಲ,
ಹೇಳಿ ಹೇಳಿ.
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಕಾಮತ್ ಸರ್, ಬಹಳ ಗೊಂದಲದಲ್ಲಿದೆ.
ಆ ಸಮಸ್ಯೆ ಏನಿಲ್ಲ.
ನಾವು ದಿನನಿತ್ಯ ಅನುಭವಿಸ್ತಾ ಇದ್ದೀವಿ. ನಾವು ಶಿವಮೊಗ್ಗ ಡಿಸ್ಟ್ರಿಕ್ಟು, ದಕ್ಷಿಣ ಕನ್ನಡ ಇವರೆಲ್ಲ ಉಡುಪಿ ಮಣಿಪಾಲ ಆಸ್ಪತ್ರೆ ಹೋಗ್ತೀವಿ. ತಕ್ಷಣ ತೀರ್ಥಹಳ್ಳಿಯಿಂದ 1 ಅವರ್, 1.5 ಗಂಟೆಗೆ ಪೇಷಂಟ್ ಅಲ್ಲಿ ಹೋಗ್ತಾರೆ. ಅವರು ರಿಸೀವ್ ಮಾಡ್ಕೊಂತ ಇಲ್ಲ. ABRK bed ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಂಪೆನಲ್ ಆಗಿರ್ತಕ್ಕಂಥ ಇದು ಕೇಸ್ಗಳಿಗೂ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೇಳಿದ್ರೆ, ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಮೀಟಿಂಗ್ ಮಾಡಿದೆ ನಾನಲ್ಲಿ, ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ. ಅವ್ರು ಹೇಳ್ತಾರೆ, ನಿಮ್ ಸರ್ಕಾರದಿಂದ ಟೈಮ್ಲಿ ನಮ್ಗೆ ಬಿಲ್ ಪಾವತಿ ಮಾಡ್ತಾ ಇಲ್ಲ, ನಾವು ಅದನ್ನ ತಲೆ ಕೆಡಿಸ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಪೇಷಂಟ್ ಅನ್ನು ನಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರೆ. ಹಾಗಾಗಿ ನೀವು ಸ್ವಲ್ಪ ಬಂದೋಬಸ್ತ್ ಮಾಡದೆ ಹೋದ್ರೆ ಈ ಆಸ್ಪತ್ರೆಗಳು ಆಟ ಆಡ್ತವೆ. ನಿಮ್ ಜೊತೆಗೆ ಒಂದು ರೇಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ. ಆ ರೇಟ್ ಕಾಂಟ್ರಾಕ್ಟ್ಗಿಂತ ಬೇರೆ ಇದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಜಾಸ್ತಿ ವಸೂಲಿ ಮಾಡುವಂತ ಪೇಷಂಟ್ಗಳಿಗೆ ಅವರು ವಸೂಲಿ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ಈ ಬೆಡ್ ಇದಕ್ಕೆ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಏನಾದ್ರೂ ಮಾಡಿ ಒಂದು ಸರಿ ಮಾಡ್ಬೇಕು. ಆಮೇಲೆ ಇನ್ನೊಂದು ಒಂದೇ ಒಂದು, ನೀವು ಹೇಳಿದ್ರಿ 70 ವರ್ಷದ ಮೇಲ್ಪಟ್ಟಂತವರಿಗೆ ಇದನ್ನ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಣಯ ತಗೊಂಡು ಬಹಳ ಸಮಯ ಆಯ್ತು. ನೀವು ಲೆಟರ್ ಬರ್ಕೊಂಡು ಕೂತ್ಕೊಳ್ಲಿಕ್ಕೆ ಆಗಲ್ಲ. ನಿಮ್ಮ ಅಧಿಕಾರಿಯನ್ನ ಕಳಿಸಿ ಸೆಂಟ್ರಲ್ ಗವರ್ಮೆಂಟ್ ಅಧಿಕಾರಿ ಜೊತೆ ಮಾತನಾಡ್ಲಿಕ್ಕೆ ಹೇಳಿ.
ಓಕೆ, ಆಯ್ತು, ಅದು ಕೆಲಸ ಮಾಡ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ನಮಗೂ ಕೂಡ ಕೇಂದ್ರ ಸರ್ಕಾರದಿಂದ ಬರುವಂತ ದುಡ್ಡನ್ನು ತಗೊಳ್ಳೋದಕ್ಕೆ ನಮ್ಗೆ ಆಸಕ್ತಿ ಇರೋದಿಲ್ವಾ? ನಮ್ಮ ಜನರಿಗೆ ಸ್ಕೀಮ್ ಇಂದ ಅನುಕೂಲ ಆಗುತ್ತೆ, ನಾವು ತಗೊಳ್ತೀವಿ, ನಮಗೂ ಬೇಕದು. ಆದ್ರೆ ನಾವ್ ಹೇಳುವಂತ ಪ್ರಶ್ನೆಗೆ ಇನ್ನೂ ಅವರು ಉತ್ತರ ಕೊಟ್ಟಿಲ್ಲ. ನಮ್ಮ ಅಧಿಕಾರಿ ದೆಹಲಿಗೂ ಕೂಡ ಹೋಗಿ ಬಂದಿದ್ದಾರೆ, ಅಲ್ಲೂ ಮಾತಾಡಿದ್ದಾರೆ. ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ನಮ್ಗೆ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ ಒಂದು. ಸೊ ಆ ವಯೋವಂದನ ಯೋಜನೆಗೆ ಅದು ಕೇಂದ್ರ ಸರ್ಕಾರದಿಂದ ಸ್ಪಷ್ಟೀಕರಣ ಬಂದ ನಂತರ ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಚಂದ್ರು ಕೂತ್ಕೊಳ್ಳಿ, ಅವ್ರು ಮಿನಿಸ್ಟರ್ ಮಾತ್ರ ಕೂತ್ಕೊಳ್ಳಿ, ಮತ್ತೆ ನಿಲ್ಲಿ, ಈಗ ಕೂತ್ಕೊಳ್ಳಿ.
ಎರಡನೇ, ತಾವೇನು ಹೇಳಿದ್ರಿ, ಕೆಲವು ಕಡೆ ಆಸ್ಪತ್ರೆ, ಈಗ ಕೆಲವು ಕಡೆ ಆಸ್ಪತ್ರೆಗಳಲ್ಲಿ ಹೆಚ್ಚು ಪೇಮೆಂಟ್ ತಗೊಳ್ತಾರೆ ಎಲ್ಲ ನೀವೆಲ್ಲ ಹೇಳ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ನಮ್ಮ ಏನು ಪ್ಯಾಕೇಜ್ ರೇಟ್ಸ್ ಇದೆ, ಇದು 2018 2018 ಪ್ಯಾಕೇಜ್ ರೇಟ್ ಒಂದು ಹಳೆ ರೇಟ್ಸ್ ಇದೆ, ಈಗ ಎಲ್ಲ ಹೆಚ್ಚಾಗಿದೆ ರೇಟ್ಸ್. ಸೊ ನ್ಯಾಚುರಲ್ ಏನ್ ಮಾಡ್ತಾರೆ ಅವರು, ಸ್ವಲ್ಪ ಹೆಚ್ಚು ಪೇಷಂಟ್ ಗಳಿಂದ ಹೆಚ್ಚು ಹಣ ಕೇಳ್ತಾ ಇದ್ದಾರೆ. ಕೆಲವು ಕಡೆ ಕಂಪ್ಲೇಂಟ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆಯ್ತಾ? ಅದನ್ನ ರಿವೈಸ್ ಮಾಡ್ಬೇಕು. ಈಗ ರಿವೈಸ್ ಮಾಡೋದು ಕೂಡ ಪ್ರಾಬ್ಲಮ್ ಇದೆ. ಯಾಕೆ ಅಂತ ಹೇಳಿದ್ರೆ ನಾವೀಗಾಗ್ಲೇ 75% ನಾವು ದುಡ್ಡು ಕೊಡ್ತಾ ಇದೀವಿ. ನಾನು ಏನಾದ್ರು ರಿವೈಸ್ ಮಾಡಿದ್ರೆ ಈ ಪ್ಯಾಕೇಜ್ ರೇಟ್ಸ್ ಅನ್ನ ಕೇಂದ್ರ ಸರ್ಕಾರ ಅವ್ರು ಹೆಚ್ಚು ನಮ್ಗೆ ಅನುದಾನ ಕೊಡದೆ ಹೋದ್ರೆ ನನಗೆ 90% ಆಗುತ್ತೆ ನನ್ನ ಖರ್ಚಾಗ. ಕೇಂದ್ರ ಸರ್ಕಾರ 10% ಇಳೀತದೆ. ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದಲ್ಲ, ನಾನು ಪ್ಯಾಕೇಜ್ ರೇಟ್ಸ್ ರಿವೈಸ್ ಮಾಡಿದ್ರೆ ಈಗ ನನ್ನ ಖರ್ಚು 90% ಆಗ್ತದೆ, ಕೇಂದ್ರ ಸರ್ಕಾರ ಬರೀ 10% ಆಗ್ತದಾಗ. ಯಾಕಂದ್ರೆ ಅವರು ನಮ್ಗೆ ಹಣ ಹೆಚ್ಚು ಕೊಡೋದಿಲ್ಲ. ಅವ್ರದ್ದು ಪರ್ ಪರ್ಸನ್ ಪರ್ ಇಯರ್ 1052 ರೂಪಾಯಿ ಅಂತ ಲೆಕ್ಕಾಚಾರ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನ ಅವರು ರಿವೈಸ್ ಮಾಡ್ಕೋಬೇಕು. ಅದು ರಿವೈಸ್ ಮಾಡಿದಾಗ ನಾನು ಇಲ್ಲಿ ರಿವೈಸ್ ಮಾಡ್ಕೊಂಡು ನನ್ನ ಪ್ಯಾಕೇಜ್ ರೇಟ್ಸ್ ಅನ್ನು ಹೆಚ್ಚು ಮಾಡ್ಕೊಂಡು ಅವಾಗ ನಾನು ನಮ್ಮ ಜನರಿಗೆ ಅದು ಮುಟ್ಟಿಸ್ಬೋದು. ಸೊ ಕೇಂದ್ರ ಸರ್ಕಾರ ಕೂಡ ಹೇಳಿದ್ದೀವಿ, ಅವರು ಈಗ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಕೊಂಡ್ರೆ, ಅವರಲ್ಲಿ ರೇಟ್ ರಿವೈಸ್ ಮಾಡ್ಕೊಂಡ್ರೆ, ನಾನು ರೇಟ್ ರಿವೈಸ್ ಮಾಡಿದ್ರೆ ಅವಾಗ ಈ ನಮ್ಮ ಪ್ಯಾಕೇಜ್ ರೇಟ್ಸ್ ಹೆಚ್ಚಾಗ್ತದೆ, ಅವಾಗ ಆಸ್ಪತ್ರೆ ಕೂಡ ಅನುಕೂಲ ಆಗುತ್ತೆ.
ಓಕೆ ಸರಿ,
ಆಮೇಲೆ ಮೂರನೇದು ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಹೇಳಿದ್ರು ಬಹಳ ಸಮಯ ಆಗುತ್ತೆ ಅಂತ.
ಬೆಲ್ಲದಣ್ಣ ಒಂದೇ ಒಂದು
ಉತ್ತರ ಕೊಟ್ಟು ಬಿಡ್ಲಿ.
ಸಮಯ ಏನಾಗ್ತಾ ಇಲ್ಲ, ವಿದಿನ್ 30 ಡೇಸ್ ಅವ್ರಿಗೆ ಪೇಮೆಂಟ್ ಮುಟ್ತಾ ಇದೆ. ನಾವ್ ಅದನ್ನ 15 ದಿವಸಕ್ಕೆ ಇಳಿಸ್ಬೇಕು ಅಂತ ಕೂಡ ನಾವೀಗ ಅದನ್ನೆಲ್ಲ ಮಾಡ್ತಾ ಇದೀವಿ. ಈ ಮೊದ್ಲು ಏನ್ ಡಿಲೇ ಆಗ್ತಾ ಇತ್ತು, ಇವಾಗ ಡಿಲೇ ಆಗ್ತಾ ಇಲ್ಲ. 30 ದಿವಸದ ಒಳಗೆ ಎಲ್ಲ ಆಸ್ಪತ್ರೆಗಳಿಗೆ ಅವ್ರಿಗೆ ಏನು ಅವರು ಅಪ್ಲೋಡ್ ಆಗಿರ್ತದೆ ಆ ಅಮೌಂಟ್ ಅವ್ರಿಗೆ ಮುಟ್ತಾ ಇದೆ, ಆಥರೈಸ್ ಆಗಿರುವಂತ ಪೇಮೆಂಟ್ಸ್ ಮುಟ್ತಾ ಇದೆ. ಅದೇನ್ ಸಮಸ್ಯೆ ಏನಿಲ್ಲ. ಆದ್ರಿಂದ ನಾವು 15 ದಿವಸಕ್ಕೆ ಇಳಿಸುವಂತ ಪ್ರಕ್ರಿಯೆ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ. ಇನ್ನೂ ಅದನ್ನ ನಾವು ಸುಲಭವಾಗಿ ಅವ್ರಿಗೆ ಹಣ ಮುಟ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ.
ಸಚಿವರೇ, ಒಂದು ಪ್ರಶ್ನೆ.
ಸೊ ನಮ್ಮ ಉದ್ದೇಶ Implement ಆಗ್ಬೇಕು.
ಆಯ್ತು, ಮುಗೀತು. Best of questions.
ಆದ್ರೆ ದುಡ್ಡನ್ನ ನಾವು ಖರ್ಚು ಮಾಡೋದು, ಹೆಸರು ಮಾತ್ರ ಕೇಂದ್ರ ಸರ್ಕಾರ ಆದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಮ್ಮ ಒಪ್ಪಿಗೆ ಇಲ್ಲ.
Okay,
ನೀವು ದುಡ್ಡು ನೀವು
5
ಇಲ್ಲ ಕೇಳಿ,
ಹೇಳ್ಬಿಟ್ಟು
ಲಕ್ಷದವರೆಗೂ ಕೊಡ್ತಾ
ಇಲ್ಲ ಕೇಳಿ,
ದುಡ್ಡನ್ನ ಹೆಚ್ಚು ಮಾಡಿಸಿ
ಇದ್ದಾರೆ ಸರ್.
ಇಲ್ಲ ಕೇಳಿ,
ಇಂಪ್ಲಿಮೆಂಟ್ ಮಾಡೋಣ.
ನಮ್ಮ ಹತ್ರ ಮಾಹಿತಿ ಇಲ್ಲ, ದಯವಿಟ್ಟು ನೀವು ಡ್ಯಾಮೇಜ್, ಇದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಇದು.
ಇಲ್ಲ ಕೇಳಿ. ಹಾಗೆ ಅಲ್ಲ, ಆರೋಗ್ಯದ
ಆಯ್ತು, ಮತ್ತೆ ಮತ್ತೆ
ನಮ್ಮ ಹತ್ರ ಮಾಹಿತಿ
ಈ ರೀತಿ
ಕೂತ್ಕೊಳ್ಳುವ ಈಗ.
ಇಲ್ಲ, ತಂದು ಹೇಳ್ತೇನೆ ನಿಮ್ಗೆ.
ಆರೋಗ್ಯ ಸಚಿವರಾಗಿ ಹೇಳ್ತೀರಲ್ಲ, ಆರೋಗ್ಯ ಸಚಿವರಾಗಿ ಆರೋಗ್ಯ ದೃಷ್ಟಿಯಲ್ಲಿ ನೀವು ಹಣ ಇದು ಅದು ಅಂತ ಹೇಳಿದ್ರೆ ಜನರನ್ನು ಸಾಯ್ಬೇಕಾಗಾದ್ರೆ
5 ಲಕ್ಷದವರೆಗೂ ಕೊಡ್ತಾರೆ ರಿಯಾಯಿತಿನಲ್ಲಿ. ಇದು ಕೇಂದ್ರ ಸರ್ಕಾರವನ್ನ ಈ ರೀತಿ ಡ್ಯಾಮೇಜ್ ಮಾಡೋದು ಸರಿ ಆಗಲ್ಲ.
ಆಯ್ತು, ಇಲ್ಲಿ ಒಂದು ಆಯ್ತು ವೇದವ್ಯಾಸ್.
ಏನು ಸಚಿವರು? ನೀವು ಹಾಗೆ ಹೇಳಬಾರ್ದು, ನಾನು ಹೇಳ್ಬಹುದು, ನೀವು ಹೇಳಬಾರ್ದು. ನೀವು ಸಚಿವರಾಗಿ.
ಈಗ ಚಂದ್ರ ಬೆಲ್ಲದ್
ಒಂದೇ ನಿಮಿಷ.
ನಂದು ಮುಗಿಲಿಲ್ಲ, ಒಂದೇ ಮಿನಿಟ್, ಒಂದೇ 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 ಮಿನಿಟ್, ನಾನು ಅದ್ರ ನಂತರ ಪೂರೈಸಿ ಕೊಡಿ.
ಇಲ್ಲ, ನಿಮ್ ಪೂರಕವಾಗಿ
ನೋಡಿ ಸಚಿವರೇ, ಬಡ ಈಗ ಇತ್ತೀಚಿನ 3-4 ದಿವಸಗಳಲ್ಲಿ ಪತ್ರಿಕೆಯಲ್ಲಿ ಬಂದದ್ದು, ಬಡ ರೋಗಿಗಳಿಗೆ ಐಸಿಯು ಸಿಗುತ್ತಿಲ್ಲ, ಖಾಸಗಿ ಅವರು ಆಯುಷ್ಮಾನ್ ಚಿಕಿತ್ಸೆ ಕೊಡುತ್ತಿಲ್ಲ. ವಿಜಯ ಕರ್ನಾಟಕ, ಉದಯವಾಣಿ, ಬೇರೆ ಬೇರೆ ಪತ್ರಿಕೆಯಲ್ಲಿ ಬರುವಂತದ್ದು ಹೇಳ್ತೇನೆ.
ಈ ಪೇಪರ್ ನೋಡಿ ಇಲ್ಲಿ ಚರ್ಚೆ ಆಗ್ತದ ನೀವೆಲ್ಲ ಪ್ರಾಕ್ಟಿಕಲ್ ಏನ್ ವಿಚಾರ ಹೇಳಿ.
ನಾನು ಯಾಕೆ ಇಲ್ಲಿ ಕೇಳಿ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನೀವು ಹೇಳುವಂತ ಮಾತುಗಳು ಅದರಲ್ಲಿ ಕೂಡ ರೆಗ್ಯುಲರ್ ಆಯುಷ್ಮಾನ್ ಭಾರತ್ ಒಂದಾದ್ರೆ 70 ವರ್ಷ ಮೇಲ್ಪಟ್ಟು ದೇಶದ ಎಲ್ಲ ರಾಜ್ಯಗಳಲ್ಲಿ ಸಿಗುತ್ತೆ, ಕೇವಲ ಕರ್ನಾಟಕದಲ್ಲಿ ಸಿಗಲ್ಲ ಅಂತ ಹೇಳಿ ಆದ್ರೆ ನಿಮಗೆ ಅದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಬರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಈ ಯೋಜನೆ ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತೇಳಿ ಆಗುತ್ತೆ.
ಆಯ್ತು, ಈಗ ಈ ಸಮಸ್ಯೆ ಏನಾಗ್ಬೇಕಿಲ್ಲ ಈಗ ನೆಕ್ಸ್ಟ್.
ಹಾಗಲ್ಲ, ನೀವು ಲೆಕ್ಕಾಚಾರಗಳಿದ್ರೆ ಹೋಗಿ ಕೂತ್ಕೊಂಡು ಮಾಡ್ಕೊಂಡು ಬನ್ನಿ.
ಓಕೆ, RSNA
ಆದ್ರೆ ರಾಜ್ಯದ ಸರ್ಕಾರ ರಾಜ್ಯ ಜನರಿಗೆ ಬರ್ಬೇಕಾದಂತ ಸವಲತ್ತು ತೊರ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು.
ಆಯ್ತು, ಈಗ RSNA
ಮಾನ್ಯ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷ.
ಸರ್ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಅದಕ್ಕೆ ರಿಲ್ಯಾಕ್ಸೇಷನ್ ಒಂದು ಕೊಡ್ಲಿಕ್ಕೆ ಹೇಳ್ತೀನಿ, ಒಂದು ರಿಲ್ಯಾಕ್ಸೇಷನ್.
ಮಾನ್ಯ ಮಂತ್ರಿಗಳೇ, ನಿಮ್ಮ ಎಲ್ಲಾ ಸ್ಕೀಮ್ಗಳಕ್ಕಿಂತ ಈ ಸ್ಕೀಮು ಜನರಿಗೆ ಅತ್ಯಂತ ಹೆಚ್ಚು ಯೂಸ್ ಆಗುವಂತ ಸ್ಕೀಮ್. ಇವತ್ತು ಹೊಟ್ಟೆ ನೋವಾದ್ರ, ನೆಗಡಿ ಆದ್ರ ಅವ್ರ ದವಾಖಾನಿಗೆ ಹೋದ್ರ ಅಲ್ಲಿ ಗುಳಿ ಕೊಡ್ಲಿಕ್ಕೆ ನಡೀತೈತೆ. ಅವ್ರ ಹೊರಗೆ ಹೋಗಿ 10 ರೂಪಾಯಿ ಕೊಟ್ಟು 20 ರೂಪಾಯಿ ಕೊಟ್ಟು ತೋಳ್ತಾರ. ಆದ್ರ ಇದೇನ್ ಸೀರಿಯಸ್ ಡಿಸೀಸ್ ಏನ್ ಬರ್ತಾವಲ್ಲ, ನೀವೇನ್ ಆಯುಷ್ಮಾನ್ ಆರೋಗ್ಯದಲ್ಲಿ ಕವರ್ ಮಾಡ್ತೀರಿ, ಇದನ್ನ ಅವ್ರಿಗೆ ಅಫೋರ್ಡ್ ಮಾಡಕ್ ಆಗುದಿಲ್ಲ. ಅದಕ್ಕ ಬೇರೆದ್ರಲ್ಲಿ ಬಜೆಟ್ ಕಡಿಮೆ ಮಾಡ್ರಿ, ಇದರಲ್ಲಿ ನೀವು ಕೊಡೋದಾದ್ರೂ ದುಡ್ಡು ಕೊಡ್ರಿ ದಯಮಾಡಿ. ಅದ್ ಕೇಂದ್ರ ಸರ್ಕಾರ ಜೊತೆ ನೀವು ಅದನ್ನ ಪ್ರಪೋಸಲ್ ಕಳ್ಸ್ರಿ, ಹೆಚ್ಚ ಮಾಡ್ಕೊಳ್ಳೋದು ಹೊಡೆದಾಡೋದು ಏನ್ ಮಾಡ್ರಿ, ಅದಕ್ಕೆ ನಮ್ಮಿಂದ ಏನ್ ಸಹಕಾರ ಬೇಕಂದ್ರೆ ನಾವು ಸತ್ಯ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಅದೆಲ್ಲಿ ಹೋಗೋದು ಕೂತ್ಕೊಳ್ಳಿ, ಮುಗೀತಾ ಪ್ರಶ್ನೆ ಕೇಳಿ.
ಆದ್ರೆ ಇದಕ್ಕೆ ಮಾತ್ರ 2018 ದಿಂದ ಅದನ್ನ ರಿವೈಸ್ ಮಾಡ್ರಿ ರೇಟ್.
ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲ ಎದ್ದು ಹೋಗುದ್ರೆ ಹೇಗೆ?
ಅದ್ ರಿವೈಸ್ ಮಾಡ್ಲಿಲ್ಲ ಅಂತಂದ್ರ ನಿಮ್ದೇನ್ 90% ಆದ್ರೂ ಅಡ್ಡಿಲ್ಲ, ಆಗ್ಲಿ, ಏನ್ ಪ್ರಶ್ನೆ ಇಲ್ಲ.
ಆಯ್ತು ಬೆಲ್ಲದವ್ರು ಹೇಳಿದ್ರಲ್ಲ.
ರಿವೈಸ್ ಮಾಡ್ರಿ ದಯಮಾಡಿ.
ಚಂದ್ರು, ಡಾಕ್ಟರ್ ಚಂದ್ರ ಹೇಳಿ, ಡಾಕ್ಟರ್ ಹೇಳಿ.
ಸರ್ ಸರ್ ಒಂದ್ ನಿಮಿಷ ಸರ್, ತಾವು ಎಮರ್ಜೆನ್ಸಿಯಲ್ಲಿ ಏನ್ ಕೇಸಸ್ ಅನ್ನ ಕ್ರೈಟೇರಿಯಾ ಮಾಡಿದಿರಿ, ಆ ಕ್ರೈಟೇರಿಯಾ ಏನಾಗ್ತಿ ಸರ್? ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ
ಅಲ್ಲ ಅಪ್ಪ ಪ್ರಶ್ನೆ ಆಯ್ತು, ಸಜೆಷನ್ ಕೊಡಿ ಮಾರ ಈಗ.
ಸರ್. ಎಮರ್ಜೆನ್ಸಿಯಲ್ಲಿ ತಾವು ಮಾಡಿದಂತ ಕ್ರೈಟೇರಿಯಾಗಳು ಫುಲ್ಫಿಲ್ ಆಗ್ತಿಲ್ಲ. ಈಗ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ ಕಾರ್ಡಿಯಾಕ್ ಡಿಸೀಸ್ ಅಲ್ಲಿ ನೀವು 90%, 100%
ಅದೆಲ್ಲ ಮತ್ತೆ ಮತ್ತೆ ಆಫೀಸ್ ಚರ್ಚೆ. ಈಗ ಸಮಸ್ಯೆ ಇದ್ರೆ ಹೇಳಿ ಈಗ.
ಅಲ್ಲ ಸರ್, ಅದೇ ಸಮಸ್ಯೆ
ಅದಲ್ಲ, ಅದು ಬೇರೆ, ಅದು ಇಡೀ ಪಾಲಿಸಿ ಏನ್ ಮಾಡೋದು ನೀವು ಅಲ್ಲಿ ಹೋಗಿ ಮಾತಾಡಿ.
ಸರ್, ಅದನ್ನೇ ಹೇಳ್ತಾ ಇದೀನಿ ಸರ್.
ಅದ ಇಲ್ಲಿ ಆಗುದಿಲ್ಲ ಕ್ವಶನ್ ಅವರ್.
Sir sir 100%
ನನ್ಗೆ ಡಾಕ್ಟರ್ ಯಾರು ಮಾರ ಮದ್ದು ಕೊಡ್ಬೇಕಲ್ಲ, ರಿಯಾಕ್ಷನ್ ಆಗ್ತದೆ. ಕೂತ್ಕೊಳ್ಳಿ ಈಗ ನೀವು ಇಲ್ಲಿ.
sir 100% stenosis ಆಗಿರ್ಬೇಕು ಅಂತ ಹೇಳಿ ಎಮರ್ಜೆನ್ಸಿ ಕ್ರೈಟೇರಿಯಾದಲ್ಲಿ ಕಾರ್ಡಿಯಾಕ್ ಅಲ್ಲಿ ಮಾಡಿದ್ದಾರೆ.
ನೀನು ನೋಡಿ ಡಾಕ್ಟರ್ ಚಂದ್ರ ಅವರೇ, ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ. ಇದು ಹಿಂದೆ ಈ ಭಾರತ ದೇಶ ಸ್ಕೀಮ್ ಇರ್ಲಿಲ್ಲ. ಫಸ್ಟ್ ಸ್ಟಾರ್ಟ್ ಆದದ್ದು ಆಂಧ್ರ, ಸೆಕೆಂಡ್ ಸ್ಟಾರ್ಟ್ ಕರ್ನಾಟಕದಲ್ಲಿ, ಕರ್ನಾಟಕ ಆರೋಗ್ಯ ಶ್ರೀ ಅಂತ ಹೇಳಿ. ಆವಾಗ 100ಕ್ಕೂ 100% ರಾಜ್ಯದವರು ಕೊಡ್ತಿದ್ದು ಆರೋಗ್ಯ ಶ್ರೀ ಎಂಬ ಹೆಸರಿತ್ತು.
5 ವರ್ಷದ ನಂತರ ಇವತ್ತು ಕೇಂದ್ರ ಸರ್ಕಾರ ಇಷ್ಟು ಪರ್ಸೆಂಟೇಜ್ ಕೊಡೋದು ವಿಚಾರ ಕೇಳಿ. ಇವಾಗ ನೀವೆಲ್ಲದ ಕೆಲವು ಸಮಸ್ಯೆ ಇಲ್ಲ ಅಂತಲ್ಲ, ಮ್ಯಾಕ್ಸಿಮಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಕೆಲವೊಂದು ಕಡೆ ಕೆಲವೊಂದು ಲೋಪ ಕೆಲವೊಂದು ಜಿಲ್ಲೆಯಲ್ಲಿ ಬರ್ತಾ ಇದೆ, ಅದು ಸಿಸ್ಟಮ್ ಪ್ರಾಬ್ಲಮ್. ಅಲ್ಲಿ ಕೆಲಸ ಮಾಡಿದ ಆರೋಗ್ಯ ಶ್ರೀ ಮಿತ್ರ ಇರ್ತಾರೆ, ಆರೋಗ್ಯ ಮಿತ್ರ ಇರ್ತಾರೆ, ಕೆಲವು ಡಾಕ್ಟರ್ಸ್ ಇರ್ತಾರೆ. ಈ ಸ್ಕೀಮ್ ನ ಮುಖ್ಯ ಉದ್ದೇಶ ಏನು? ಸರ್ಕಾರಿ ಆಸ್ಪತ್ರೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟ ಆಸ್ಪತ್ರೆ ಇಲ್ಲದಂತ ಸವಲತ್ತುಗಳನ್ನು ಬಡವರಿಗೆ ಖಾಸಗಿ ಆಸ್ಪತ್ರೆ ಹೋದ ದುಡ್ಡು ಕೊಡ್ಲಿಕ್ಕೆ ಆಗ್ತಂತ ಹೇಳಿಕೊಂಡು ಸರ್ಕಾರಿ ಆಸ್ಪತ್ರೆ ಇಲ್ಲದಂತ ವ್ಯವಸ್ಥೆಯನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಕೊಡುವಂತ ವ್ಯವಸ್ಥೆ. ಅದಕ್ಕಾಗಿ ಎಲ್ಲ ಟ್ರೀಟ್ಮೆಂಟ್ ನಿಮ್ಗೆ ಈ ಇದರಲ್ಲಿ ಸಿಕ್ಕುದಿಲ್ಲ. ಈಗ ಅದನ್ನು ಏನ್ ಮಾಡ್ಬೇಕು ಏನಂತ
ಸರ್, ಎಮರ್ಜೆನ್ಸಿ ಸಮಯದಲ್ಲಿ ಏನು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರ, ಆ ಸಮಯದಲ್ಲಿ ಕ್ರೈಟೀರಿಯಾ ಸ್ವಲ್ಪ ಜಾಸ್ತಿ ಇದೆ, ಅದನ್ನ ರಿಲ್ಯಾಕ್ಸೇಷನ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಅದ್ ಬರೆದು ಕೊಡಿ, ಒಂದು ರೈಟಿಂಗ್ ಅಲ್ಲಿ ಕೊಡಿ.
ಎಕ್ಸಾಂಪಲ್ ಆಗಿ ಕಾರ್ಡಿಯಾಕ್ ಕೇಸಸ್, ಸರ್ ಒಂದ್ ನಿಮಿಷ, ಕಾರ್ಡಿಯಾಕ್ ಕೇಸಸ್ ಅಲ್ಲಿ 100% ಏನ್ ಕೊರೋನರಿ ಆರ್ಟರಿ ಇದೆ ಅದು ಸ್ಟಿನೋಸಿಸ್ ಆಗಿರ್ಬೇಕನ್ನೋ ಒಂದು ಎಮರ್ಜೆನ್ಸಿ ಕ್ರೈಟೀರಿಯಾ ಇದೆ. ಅದು ಏನಾಗ್ತಾ ಇದೆ ನಮ್ಗೆ ಸಮಸ್ಯೆ ಅಂದ್ರೆ 90% ಸ್ಟಿನೋಸಿಸ್ ಆಗಿರ್ತದ. ಅವಾಗ ಸರ್ ಒಂದ್ ನಿಮಿಷ, ಅವಾಗ ಏನ್ ಮಾಡ್ತಾರೆ ಕಾರ್ಡಿಯಾಲಜಿಸ್ಟ್ they will advise for the
ನಾ ಹೋದ್ ಕೇಳಿ ಚಂದ್ರ, ಇಲ್ಲಿ ಕೇಳಿ ಚಂದ್ರ ಅವರೇ, ಇಲ್ಲಿ ಕೇಳಿ. ಇದರ ಪಾಲಿಸಿ ಮಾಡುವಾಗ ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್, ಅದೇ ಅದೇ ಅಲ್ಲ, ನಾ ಒಂದು
ಖಂಡಿತವಾಗಿಯೂ
ರಿಲ್ಯಾಕ್ಸೇಷನ್ ಮಾಡಕ್ ಹೇಳತ್ತೀನಿ ಸರ್,
ಅಲ್ಲ ಒಂದು
ನಿಮ್ಮ ಸಲಹೆ ಇದ್ರೆ ಅದನ್ನ ಖಂಡಿತವಾಗಿಯೂ ಸೇರ್ಕೊಳ್ಳೋಣ
ಮತ್ತೇನಿಲ್ಲ.
ಅಲ್ಲ ಅವ್ರಿಗೆ ಒಂದು ಸಲಹೆ ನಾನು ಕೊಡುವಂತದ್ದು, ಈ ಪಾಲಿಸಿ ಎಲ್ಲ ಮಾಡುವಾಗ.
ನಮ್ಮಲ್ಲಿ.